ಎಲ್ಲರಿಗೂ ನಮಸ್ಕಾರ. ಒಂದು ರುಚಿಯಾದ ಸ್ವೀಟ್ ರೆಸಿಪಿ. ಮೊದಲಿಗೆ ಕುಂಬಳಕಾಯಿಯನ್ನು ತೆಗೆದುಕೊಂಡು ಕ್ಲೀನ್ ಮಾಡಿಕೊಳ್ಳೋಣ. ಕೊಬ್ಬರಿ ತೆರೆಯೋ ಮಣೆಯಿಂದ ಕುಂಬಳಕಾಯಿಯನ್ನು ಸಣ್ಣಗೆ ತೆರೆಯೋಣ. ಅರ್ಧ ಗ್ಲಾಸಿನಷ್ಟು ನೀರನ್ನು ತೆಗೆದುಕೊಂಡು ಒಂದು ಕಪ್ ಬೆಲ್ಲವನ್ನು ಹಾಕಿ ಒಂದು ಪಾತ್ರೆಯಲ್ಲಿ ಬೆಲ್ಲವನ್ನು ಕುದಿಸಿ ತುರಿದ ಕುಂಬಳಕಾಯಿಯನ್ನು ತೊಳೆದುಕೊಳ್ಳುತ್ತಾ ಇದ್ದೇವೆ. ಒಂದು ಕಪ್ಪು ಗೋಧಿ ಹಿಟ್ಟಿನಲ್ಲಿ ಕುಂಬಳ ಹಾಕಿಕೊಳ್ತಾ ಇದ್ದೇನೆ. ಬೆಲ್ಲದ ನೀರನ್ನು ಹಾಕಿಕೊಂಡು ಮಿಕ್ಸ್. ಈ ಥರ ಹದವಾಗಿ ಹಿಟ್ಟನ್ನು ಮಾಡಿಕೊಳ್ಳುತ್ತಿದ್ದೇನೆ. ಈ ಥರ ಗಾರಿಗೆಯನ್ನು ಮಾಡಿ ಎಣ್ಣೆಯಲ್ಲಿ ಬಿಡುತ್ತೇನೆ. ಈ ಥರ ಕರಿಯೋ ತನಕ ಬಿಟ್ಟು ತೆಗೆಯಬೇಕು. ನೋಡಿ, ಈ ಥರ ಕರಿದಿದ್ದಾವೆ ಚೆನ್ನಾಗಿ. ಈ ಥರ ನೀವು ಮಾಡಿ ನೋಡಿ, ನಮಗೆ ಕಮೆಂಟ್ ಹಾಕಿ, subscribe ಮಾಡಿ.
ಒಳಗಡೆ ಸಾಫ್ಟಾಗಿ.
ಸಣ್ಣ ಮಕ್ಕಳು ತಿನ್ನಲಿಕ್ಕೆ ಆರೋಗ್ಯಕರವಾದ ಕುಂಬಳಕಾಯಿ ಗಾರಿಗೆ. ಇಂಥ ಒಳ್ಳೆಯ ವಿಡಿಯೋದೊಂದಿಗೆ ಇನ್ನೊಮ್ಮೆ ಭೇಟಿಯಾಗೋಣ. ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿಮ್ಮ ಸಪೋರ್ಟ್ ನಮಗೆ ಬೇಕು.